ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. Welcome back to my another vlog ಅಂತಲೇ ಹೇಳ್ಬೋದು. ಈ ವಿಡಿಯೋದಲ್ಲಿ ನೀವು ಮಡಿಕೇರಿ ದಸರಾನ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ನಾನು ಮಡಿಕೇರಿಗೂ ಕೂಡ ಹೋಗುವಾಗ ಜರ್ನಿ ಹೇಗಿತ್ತು ಅಂತಲೂ ನಾನು ತೋರಿಸ್ತಾ ಇದ್ದೀನಿ. ಇದು ನಾವು ಮಡಿಕೇರಿಗೆ ಹೊರಡೋ ಟೈಮಲ್ಲಿ ಮಳೆ ಇಷ್ಟಿತ್ತು, ಸಿಕ್ಕಾಪಟ್ಟೆ ಮಳೆ ಇತ್ತು. ಅಪ್ಪ ಏನಂತ ಗೊತ್ತಿಲ್ಲ, ಅದೊಂದು ಲಾಸ್ಟ್ ಮಳೆ ಉಳ್ಕೊಂಡಿತ್ತೇನೋ ಮಂಗಳೂರಲ್ಲಿ. ಇದು ನಮ್ಮ ಮನೆ ಮುಂದೆ ಇರೋ ವ್ಯೂ ನೋಡ್ಬೋದು. ಹೇಗೆ ಮಳೆ ಬರ್ತಿತ್ತಂದರೆ ಫುಲ್ಲು ಮಂಜಾಗಿತ್ತು. ಒಂದು 3-4 ಡೇಸ್ ಬ್ಯಾಕಿಂದನೂ ಇದೇ ಥರ ಕಂಟಿನ್ಯೂಸ್ ಮಳೆ ಇತ್ತು. ಸೊ ಹೊರಡೋ ದಿನವೂ ಕೂಡ ಇದೇ ಥರನೇ ಮಳೆ ಇತ್ತು. ಹೊರಡೋ ಹಿಂದಿನ ದಿನ ಕೂಡ ಮಳೆ ಇರಲಿಲ್ಲ, ಬಿಸಿಲಿತ್ತು. ಹೊರಡೋ ದಿನ ಈ ಥರ ಒಂದು ಮಳೆ ಬಂದಿತ್ತು. ಸೊ ವಿಡಿಯೋನ ಶುರು ಮಾಡೋಣ. ಈ ವಿಡಿಯೋದಲ್ಲಿ ನಾನೇನು ಜಾಸ್ತಿ ಮಾತಾಡೋದಿಲ್ಲ, ಯಾಕೆಂದರೆ ಬರೀ ನಾನು ದಸರಾ ಮೂಮೆಂಟ್ಸ್ ಆಗಿರ್ಬೋದು, ದಸರಾದಲ್ಲಿ ಹೇಗೆಲ್ಲ ಆಯಿತು ಮತ್ತು ಅದೇ ಇರುತ್ತೆ ಬರೀ. ಸೊ ಹಾಗಾಗಿ ಮಾತಾಡೋಕ್ಕಿಂತ ಜಸ್ಟ್ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿ ಬಿಡ್ತಾ ಇದ್ದೀನಿ. ಸೊ ನೋಡಿ, ವಿಡಿಯೋನ ಎಂಜಾಯ್ ಮಾಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೈಕ್, ಕಮೆಂಟ್, ಶೇರ್ ಮೂರನ್ನು ಮಾಡಿ ಹೇಗಿತ್ತು ಅಂತ ಅಂದ್ಬಿಟ್ಟು. ಯಾರಾದರೂ ನಮ್ಮ ಮಡಿಕೇರಿಯವರಾಗಿದ್ದರೆ ಹೌದು ನಾವು ಕೂಡ ಮಲ್ನಾಡವರೇ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿ. So let's get into the video. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ ಅಂತ ಹೇಳ್ತೀನಿ. ಹಾಗೆಯೇ ಇದರಲ್ಲಿ ಇನ್ನೂ ಒಂದು ವಿಷಯ ಇದೆ, ಏನು ಅಂತ ಅಂದರೆ ಲಾಸ್ಟಲ್ಲಿ ಹೇಳ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ.
ಪಾತಾಳ ಲೋಕಕ್ಕೆ ಎಳೆದೊಯ್ಯುವಷ್ಟು ಪ್ರಬಲನೇ? ಈಗ ನಿನ್ನ ಅಂತ್ಯ ಖಚಿತ. ಕಂದ ವಿಶ್ವಂಭರ, ಇದೀಗ ನಿನ್ನ ಕಾರಣಿ ಜನ್ಮದ ನೈಜಾರ್ಥ ಅನಾವರಣಗೊಳ್ಳುವ ಸಮಯ. ಈ ತಾಯಿ ಇತ್ತ ಸಾಮರ್ಥ್ಯದಿಂದ ಈ ಮಮತಾಸುರನನ್ನು ಸಂಹರಿಸು.
ನಿಮ್ಮ ಆಜ್ಞೆಯಂತೆಯೇ ಆಗಲಿ ಮಾತೆ.
ವಿಜಯೀ ಭವ ಪುತ್ರ, ವಿಜಯೀ ಭವ.
ಅಯ್ಯೋ, ಇದೆಂತಹ ದುರ್ಗತಿ ಬಂದಿತು!
ನಮ್ಮದು ಸ್ಕಂದ ದೇವಿ ಅಂತ, ಸ್ಕಂದ ಮಾತ.
ನನ್ನ ರಕ್ಷಣೆಗಿದ್ದ ಜಗನ್ಮಾತೆಯು ಕೂಡ ನನ್ನ ಎದುರಾಳಿಯಾಗಿರುವಳಲ್ಲ. ಆ ಆನೆ ಮುಖದ ಬಾಲಕನಿಂದ ನನ್ನ ಅಂತ್ಯ ಖಚಿತ. ಏನು ಮಾಡಲಿ ಈಗ? ಏನು ಮಾಡಲಿ?
ಕೆಲವೋ ಅಸುರ ಮಮತಾಸುರನೇ, ಪಾತಾಳ ಲೋಕದಲ್ಲಿ ಅವಿತುಕೊಂಡಿರುವೆಯಾ? ಹೇಳಿ, ಇದೋ ನೋಡು, ಪಾತಾಳ ಲೋಕದ ಅಧಿಪತಿಯೇ ನನ್ನ ವಾಹನವಾಗಿರುವರು.
ಮಮಕಾರಮಯೋ ದೈತ್ಯ ಮರಣಂ ತವ ಸನ್ನಿಹಿತಂ ಮದ್ವಚನ ಶರೈರ್ವಿದ್ಧಃ ಪಾತಾಳ ಧ್ವಂಸಿತೋಸಿ ಯತಃ.
ಜಗನ್ಮಾತೆಯ ಮಗನಾದ ಮಮತಾಸುರ, ಸಕಲ ದೇವಾನು ದೇವತೆಗಳಲ್ಲಿರುವ ಶೌರ್ಯ, ಸಕಲ ಶಕ್ತಿ ಸಾಮರ್ಥ್ಯವನ್ನು ವರವಾಗಿ ಪಡೆದು ಈ ಪಾತಾಳ ಲೋಕದಲ್ಲಿ ಇನ್ನು ಮುಂದೆ ನನಗೆ ಯಾವ ಭಯವೂ ಇಲ್ಲದಂತಾಗಿದೆ. ಈ ಪಾತಾಳ ಲೋಕದ ಮಾಯಾಲೋಕಕ್ಕೆ ಆ ಆನೆ ಮುಖದ ಬಾಲಕನ ಪ್ರವೇಶವೇ ಅಸಾಧ್ಯ.
ಆದಿಪೂಜಿತ ವಿನಾಯಕ, ಮಾಯಾವಿ ಮಮತಾಸುರನು ಪಾತಾಳದಲ್ಲಿ ಅವಿತುಕೊಂಡಿರುವನು.
ಏಳನೇ ಸಂಪುಟದಿಂದ ಆಯ್ದ ಶ್ರೀ ವಿಘ್ನರಾಜನಿಂದ ಮಮತಾಸುರನ ಸಂಹಾರ ಎಂಬ ಕಥಾಹಂದರವನ್ನು ಈ ವೈಭವದ ಮಂಟಪದಲ್ಲಿ ಅಳವಡಿಸಲಾಗಿದೆ.
ಮಾತೆ ಪಾರ್ವತಿಯ ನಗು ಮತ್ತು ಮಮತೆಯಿಂದ ಸೃಷ್ಟಿಯಾದ ಮಮನು ರಾಕ್ಷಸ ಗುರು ಶಂಬರಾಸುರರ ಶಿಷ್ಯನಾಗಿ ಅವರ ಆಜ್ಞೆಯಂತೆ ಮಮತಾಸುರ ಎಂಬ ನಾಮಲಿಖಿತವನ್ನು ಪಡೆದುಕೊಂಡು ಅಮರತ್ವವನ್ನು ಪಡೆದ.
ಸೊ ಇದು ನೈಟಿಂದ ಬೆಳಗಿನ ಜಾವತ್ವರೆಗೂ ನಡೀತಾನೆ ಇರುತ್ತೆ. ನೆಕ್ಸ್ಟ್ ಇದನ್ನ ಬೆಳಗ್ಗೆ ಮೆರವಣಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಎಲ್ಲ ಮುಗೀತು. ನಮಗೆ ಅಲ್ಲಿ ಲೋಕಲ್ಸಲ್ಲಿ ಇರೋರಿಗೆ, ಅಂದರೆ ಅಲ್ಲೇ ಇರೋರಿಗೆ, ಅದೇ ಊರಲ್ಲಿರೋರಿಗೆ ಇದೆಲ್ಲ ಅಷ್ಟು ನಮಗೆ ಕ್ರೇಜ್ ಅಂತ ಅನ್ಸಲ್ಲ. ಯಾಕಂದರೆ ನಾವು ಪ್ರತಿ ವರ್ಷ ನೋಡ್ತೀವಿ. ಇದು ಹೇಗೆ ಮೈಸೂರು ದಸರಾ ಜೋರಿದೆ, ಮೈಸೂರು ದಸರಾ, ಮಂಗಳೂರು ದಸರಾ, ಮಡಿಕೇರಿ ಈ ಮೂರು ಕೂಡ ಟಾಪಲ್ಲೇ ಇರುತ್ತೆ. Because ಅಷ್ಟು ಗ್ರ್ಯಾಂಡಾಗಿ ನಡೆಯುತ್ತೆ, ಅಷ್ಟು ಜನ ಸೇರ್ತಾರೆ ಮಾತ್ರ. ನೆಕ್ಸ್ಟ್ ಇನ್ನು ಆಯುಧ ಪೂಜೆಗೆ ಅಪ್ಪ ಅಮ್ಮನ ಅಂಗಡಿ ಶಾಪದಿದ್ದು. ಲಾಸ್ಟಲ್ಲಿ ನಾನೊಂದು ವಿಷಯ ಹೇಳ್ತೀನಿ ಅಂತ ಅಂದೆ. ಸೊ ಏನು ವಿಷಯ ಅಂತ ಅಂದರೆ, ನನ್ನ ಹಸ್ಬೆಂಡು ಹಾಗೆ ಅವ್ರ ತಮ್ಮ ಸೇರಿ ಒಂದು ಕೆಫೆನ ಓಪನ್ ಮಾಡಿದ್ದಾರೆ. ಅದು ಎಲ್ಲಿ ಲೊಕೇಟ್ ಆಗಿರೋದಂತ ಅಂದರೆ ಮಡಿಕೇರಿಲೇ ಡಿ ಶೆಟ್ಟಿಸ್ ಕೆಫೆ ಅಂತ ಅಂದ್ಬಿಟ್ಟು. ಸೊ ಯಾರೆಲ್ಲ ಮಡಿಕೇರಿಲಿದ್ದೀರ, ಜಸ್ಟ್ ಇವಾಗ ಒಂದು ಪುಟ್ಟದಾಗಿ ಓಪನ್ ಮಾಡಿದ್ದೀವಿ. ನೆಕ್ಸ್ಟ್ ಇನ್ನು ಹೋಗ್ತಾ ಹೋಗ್ತಾ ನೋಡೋಣ ಹೇಗಾಗುತ್ತೆ, ನಮ್ಮ ಕೈಲಾಗೆ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ ಇಬ್ಬರೂ ಕೂಡ. ಸೊ ಅವರಿಬ್ರಿಗೂ ನನ್ನ ಕಡೆಯಿಂದ ಆಲ್ the best ಅಂತ ಹೇಳ್ತೀನಿ. ಏನೋ ಒಂದು ಅವ್ರಿಗೆ ಖುಷಿ ಅನ್ಸೋದನ್ನು, ಓನ್ ಬಿಸ್ನೆಸ್ ಮಾಡಬೇಕು ಅನ್ಸೋದನ್ನು ಮಾಡ್ತಾಯಿದ್ದಾರೆ. ಅವರ ಒಂದು ಖುಷಿನೇ ನಮ್ಮೆಲ್ಲರ ಖುಷಿ, ನನ್ನ ಖುಷಿ ಆಗಿರ್ಬೋದು, ನಮ್ಮೆಲ್ಲರ ಖುಷಿ. ಯಾಕೆಂದರೆ ಅಣ್ಣ ತಮ್ಮ ಒಟ್ಟಿಗೆ ಇರೋದೇ ತುಂಬ ಜನ ಕಡಿಮೆ, ಅಕ್ಕ ತಂಗಿ ಒಟ್ಟಿಗೆ ಇರೋದೇ ಕಮ್ಮಿ. ಅದರಲ್ಲಿ ಇಬ್ಬರು ಒಟ್ಟಿಗೆ ಸೇರಿ ಮಾಡ್ತಿದ್ದಾರೆ ಅನ್ನೋದೇ ಒಂದು ನಮಗೆ ಖುಷಿ ಜಾಸ್ತಿ. ಸೊ ಅವರ ಒಂದು ಬಿಸ್ನೆಸ್ಸು ಸಕ್ಸಸ್ ಆಗಲಿ, ಏನೇ ಒಂದು ಅವ್ರದ್ದು ಒಳ್ಳೇದಿದ್ದಿದ್ರೆ ಎಲ್ಲ ಅವ್ರಿಗೆ ಆಸೆಗಳೆಲ್ಲ ನನಸಾಗಲಿ. ಸೊ ಇದೇ ನೋಡಿ ಡಿ ಶೆಟ್ಟಿಸ್ ಕೆಫೆ ಅಂತ. ನಾವು ಅವತ್ತಿನ ದಿನ ಪಲಾವ್ ಮಾಡಿದ್ದೆ ನಾನು ಅವತ್ತು. ನೆಕ್ಸ್ಟು ಉದ್ದಿನ ವಡೆ ಪಲಾವ್ ನಾನು ಮಾಡಿದ್ದೆ. ಇನ್ನು ನನ್ನ ಮೈದಾ ಬಂದ್ಬಿಟ್ಟು ಮಸಾಲೆ ವಡೆ ಮಾಡ್ತಾರೆ, ಟೀ, ಕಾಫಿ, ಹಾರ್ಲಿಕ್ಸ್, ಬೂಸ್ಟ್ ಕೂಡ ಮಾಡಿ ಕೊಡ್ತಾರೆ. ಹಾಗೆ ನೆಕ್ಸ್ಟು ಅತ್ತೆ ಪಡ್ಡು ಮಾಡ್ತಾರೆ. ಇನ್ನು ಆಮ್ಲೆಟ್, ಮೆಣಸಿನ್ಕಾಯಿ ಬಜ್ಜಿ, ಆಲೂಗೆಡ್ಡೆ ಬಜ್ಜಿ, ನೆಕ್ಸ್ಟು ಬಾಳೆಕಾಯಿ ಬಜ್ಜಿ, ಹಾಗೆ ಜ್ಯೂಸಸ್ಗಳು ಇದೆಲ್ಲ ಸದ್ಯಕ್ಕೆ ಇವಾಗ ಒಂದು ಸ್ವಲ್ಪ ಮಟ್ಟಿಗೆ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಇನ್ನು ಹೋಗ್ತಾ ಹೋಗ್ತಾ ನೋಡೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಯಾವತ್ತೂ ಅಷ್ಟೇ ನಾವು ದೊಡ್ಡ ಇನ್ವೆಸ್ಟ್ಮೆಂಟ್ಗೆ ಕೈ ಹಾಕ್ಬಾರ್ದು, ಪುಟ್ಟದ್ರಿಂದ ಸಣ್ಣದ್ರಿಂದನೇ ದೊಡ್ಡದಾಗೋದು ಸಾಧ್ಯ. ಸೊ ಯಾವತ್ತೂ ಅಷ್ಟೇ ಇನ್ವೆಸ್ಟ್ಮೆಂಟ್ನ ಒಂದೇ ಸತಿ ಮಾಡಿಬಿಡ್ಬೇಡಿ, ಯಾಕೆಂದರೆ ಅದ್ರಲ್ಲಿ ನಿಮಗೆ ಲಾಸು ಆಗ್ಬೋದು, ಲಾಭನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಫಸ್ಟು ನಿಮ್ಮ ಕೈಯಲ್ಲಿ ಆದಷ್ಟು ನೀವು ಟ್ರೈ ಮಾಡಿ, ಅದಾದಮೇಲೆ ನೀವು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಅದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸೊ ಇದು ಬೋರ್ಡು ಡಿ ಶೆಟ್ಟೀಸ್ ಕೆಫೆ ಅಂತ. ಇದು ಮಡಿಕೇರಿಲಿ ಲೊಕೇಟ್ ಆಗಿದೆ. ನಿಯರ್ ಮಹಾದೇವ್ ಪೇಟೆ ಕ್ರೆಸೆಂಟ್ ಸ್ಕೂಲ್ ಪಕ್ಕದಲ್ಲಿ ಇರೋದು ನಮ್ಮ ಮನೆ. ಸೊ ಮನೆ ಜಾಗದಲ್ಲಿರೋ ಓನ್ ಪ್ಲೇಸಲ್ಲೇ ನಮ್ಮ ಒಂದು ಕೆಫೆನ ಓಪನ್ ಮಾಡಿದ್ದಾರೆ. ಸೊ ದಯವಿಟ್ಟು ಯಾರೆಲ್ಲ ಮಡಿಕೇರಿಯಲ್ಲಿ ಇರ್ತೀರಾ, ಹಾಗೆ ಮಹದೇವ್ ಪೇಟೆಯಲ್ಲಿ ಇದ್ದೀರಾ, ದಯವಿಟ್ಟು ಹೋಗಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. Thanks for watching.